ಸೋಷಿಯಲ್ ಮೀಡಿಯಾದ ಟ್ರೆಂಡಿಂಗ್ ಅಂತ ನೀರಿಗೆ ಅರಶಿನ ಹಾಕಿ ರೀಲ್ಸ್ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಎಚ್ಚರ, ಯಾಕಂದ್ರೆ ಇದು ನಕಾರಾತ್ಮಕ ಶಕ್ತಿಗೆ ಆಹ್ವಾನ ನೀಡಿದಂತೆ ಅಂತ ಖ್ಯಾತ ಜ್ಯೋತಿಷಿ ಎಚ್ಚರಿಕೆ ನೀಡಿದ್ದಾರೆ. ಹೌದು, ಇತ್ತೀಚಿನ ದಿನಗಳಲ್ಲಿ ಜನ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೇ ಟ್ರೆಂಡಿಂಗ್ ಇರಲಿ ಅದನ್ನ ಮಾಡೋದೇ ಒಂದು ಸಾಧನೆ ಅಂತ ರೀಲ್ಸ್ ಮಾಡ್ತಾರೆ. ಬೇರೆ ಯಾವುದೇ ರೀಲ್ಸ್ ಆದರೂ ಪರವಾಗಿಲ್ಲ, ಆದರೆ ನೀರಿಗೆ ಅರಶಿನ ಹಾಕಿ ರೀಲ್ಸ್ ಮಾಡಿದ್ರೆ ಅಪಾಯ ತಂದೊಡ್ಡುತ್ತೆ ಅಂತ ಖ್ಯಾತ ಜ್ಯೋತಿಷಿ ಹೇಳಿದ್ದಾರೆ. ನೀರಿನಲ್ಲಿ ಅರಶಿನ ಹಾಕುವ ಕ್ರಮವನ್ನ ಬ್ಲ್ಯಾಕ್ ಮ್ಯಾಜಿಕ್ ಸಂದರ್ಭದಲ್ಲಿ ಬಳಸಲಾಗುತ್ತೆ. ಗೊತ್ತಿಲ್ಲದೆ ಈ ರೀತಿ ರೀಲ್ಸ್ ಮಾಡಿದ್ರೆ ಅಂತವರು ತಮಗೆ ತಾವೇ ತೊಂದರೆ ಆಹ್ವಾನಿಸ್ತಾ ಇದ್ದಾರೆ ಅಂತ ತಿಳಿಸಿದ್ದಾರೆ.
ಆಫೀಸ್ ಹಾಗೂ ಸ್ಕೂಲ್ ಕಾಲೇಜುಗಳಿಗೆ ಬೇಕಾದ ಎಲ್ಲಾ ರೀತಿಯ ಬುಕ್ಸ್, ಪೆನ್ಸ್, ಬ್ಯಾಗ್ಸ್ ಹಾಗೂ ಇನ್ನಿತರ ವಸ್ತುಗಳು ಹೋಲ್ಸೇಲ್ ಹಾಗೂ ರಿಟೇಲ್ ಬೆಲೆಯಲ್ಲಿ. ಕಸ್ಟಮೈಸ್ಡ್ ಬುಕ್ಸ್ ಹಾಗೂ ಪೆನ್ಗಳು ರಿಯಾಯಿತಿ ದರದಲ್ಲಿ. ಎಲ್ಲ ಬ್ರಾಂಡೆಡ್ ಬ್ಯಾಗ್ಗಳ ಮೇಲೆ ಶೇಕಡ ಎಪ್ಪತ್ತರಿಂದ ಎಂಬತ್ತರವರೆಗೆ ವಿಶೇಷ ರಿಯಾಯಿತಿ. ಸ್ಟೇಷನರಿ, ಜೆರಾಕ್ಸ್, ಪುಸ್ತಕಗಳು, ಲ್ಯಾಮಿನೇಷನ್, ಸ್ಪೈರಲ್ ಬೈಂಡಿಂಗ್ ಹಾಗೂ ಇನ್ನಿತರ ಸೇವೆಗಳು. ಇಂದೇ ಭೇಟಿ ನೀಡಿ ಶುಭ ಸ್ಟೋರ್ಸ್, ಸ್ಟೇಷನರಿ ವೇರ್ಹೌಸ್, ಮುಖ್ಯ ರಸ್ತೆ, ಸಂಪ್ಯ, ಪುತ್ತೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಒಂದು ಎರಡು ಆರು ಆರು ಎರಡು ಎರಡು ಮೂರು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.